ಇದು ಇದು ದುರುದ್ದೇಶಕ್ಕೆ ದುರುದ್ದೇಶದಿಂದ ಕೂಡಿದೆ ಇದು ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಅನಾವರಣ ಮಾಡೋದಿಕ್ಕೆ ಅಲ್ಲಿನ ಸಮಿತಿನೇ ಒಪ್ಕೊಂಡ್ಮೇಲೆ ಅದು ಸಹಜವಾಗಿ ಆಗಬೇಕಾಗಿತ್ತು ಅಲ್ಲೇ ಅಲ್ಲಿನ ಹಂತದಲ್ಲೇ ಆಗ್ಬೇಕಾಗಿತ್ತು ಅದರ ಹೊರತಾಗಿ ಕೂಡ ಇಂದಿನ ಸರ್ಕಾರ ಮಾನ್ಯ ಜೆ ಕೃಷ್ಣಾರೆಡ್ಡಿ ಅವರು ಶಾಸಕರಿದ್ದಂತಹ ಸಂದರ್ಭದಲ್ಲಿ ಬಿ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಈಗಿನ ಸರ್ಕಾರದಲ್ಲಿ ಮಾನ್ಯ ಎಂ ಸಿ ಐ ಎಸ್ ಸುಧಾಕರ್ ಅವರು ಶಾಸಕರಾದ ಮೇಲೆ ಯಾರು ದಾನಿಗಳು ಕೊಟ್ಟಿದ್ರು ಆ ಜಮೀನನ್ನು ಅದರಲ್ಲಿ ಅವ್ರ ಸ್ವಂತ ಟ್ರಸ್ಟಿಗೆ ಈಗಾಗಲೇ ಮೂವತ್ತು ಕುಂಟೆನೋ ಮೂವತ್ತೈದು ಕುಂಟೆನೋ ಒಂದು ಟ್ರಸ್ಟ್ ಇಟ್ಕೊಂಡು ಶಾಲೆ ರನ್ ಮಾಡ್ತಾ ಇದ್ದಾರೆ ಈಗ ಬಹುಶಃ ಅವರ ಉದ್ದೇಶ ನನಗೆ ಅನೇಕರು ಹೇಳಿರೋ ಹಾಗೆ ಆ ಸರ್ಕಾರಿ ಶಾಲೆಯ ಜಮೀನನ್ನು ಕೂಡ ಅದನ್ನು ಕೂಡ ವಶಪಡಿಸ್ಕೋಬೇಕು ಈ ಒಂದು ಅವರ ಖಾಸಗಿ ಟ್ರಸ್ಟ್ಗೆ ಅನ್ನುವಂಥದ್ದು ಅವರ ದುರುದ್ದೇಶ ಇದರಲ್ಲಿ ಬಹಳ ಸ್ಪಷ್ಟವಾಗಿ ನಾನು ಮಾತಾಡ್ತಾ ಇದ್ದೀನಿ ಇದೇ ಇದರಿಂದ ಇರ್ತಕ್ಕಂಥ ದುರುದ್ದೇಶ ಅದಕ್ಕೋಸ್ಕರ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆಯನ್ನು ಅವರು ಅನಾವರಣ ಮಾಡಲಿಕ್ಕೆ ಬಿಡ್ತಾ ಇದ್ರು ಅವ್ರ ಪರ ನಮ್ಮ ಹೋರಾಟಗಾರರು ಹೇಳ್ತವ್ರೆ ಕಾಣದ ಕೈಗಳು ಯಾರು ಇದೇ ಜಿಲ್ಲಾ ಉಸ್ತುವಾರಿ ಸಚಿವರೇ ಕಾಣದ ಕೈ ಅಷ್ಟೇ ನನಗೆ ಹಿಂದೆ ಮುಂದೆ ಮಾತಾಡಿ ಅಭ್ಯಾಸ ಇಲ್ಲ ನೇರ ಅಷ್ಟೇ ನನಗೆ ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಂಡು ಸುಧಾಕರ್ ಅವರು ಇವತ್ತು ಎಮ್ ಎಲ್ ಎ ಆಗಿದ್ದಾರೆ ಅಂದರೆ ಅನೇಕರು ಇವತ್ತು ದೀನದಲಿತರು ಅವ್ರಿಗೆ ಮತ ಕೊಟ್ಟಿದ್ದಾರೆ ಅವರ ಭಾವನೆಗಳಿಗೆ ಧಕ್ಕೆ ತರದಿರ ತಕ್ಷಣ ನಿಮ್ಮ ಒಣ ಪ್ರತಿಷ್ಠೆ ಬಿಟ್ಟು ಆರ್ಡರ್ ಮಾಡಿಸಿ ಆ ಪ್ರತಿಮೆಯನ್ನ ಅಲ್ಲೇ ಉಳಿಸುವಂತ ಕೆಲಸ ಮಾಡಿ ಅದನ್ನ ಅನಾವರಣ ಮಾಡೋದು ಕರೀರಿ ಅಂತ ಹೇಳಲಿಕ್ಕೆ ಬಯಸಿತ ವಿರೋಧಿ